ಮಗು ಆಟ ಆಡ್ತಾ ಇದೆ, ಅದರದ್ದು ತಲೆ ಹೇಗೆ ಸಿಕ್ಕಿ ಹಾಕಿಕೊಳ್ಳುತ್ತೆ ನೋಡಿ. ಸಿಕ್ಕಿ ಹಾಕುವಂತ ಈಗ ತಲೆ. ಅವ್ರ ತಾಯಿ ತುಂಬ ಒದ್ದಾಡ್ತಾರೆ ಪಾಪ, ತೆಗಿಯೋಕ್ಕೆ ಬರಲ್ಲ. ತುಂಬ ಆ್ಯಂಗಲ್ನಲ್ಲಿ ತೆಗಿಯೋಕ್ಕೆ ಟ್ರೈ ಮಾಡ್ತಾರೆ, ಬಟ್ ಆಗ್ತಾಯಿಲ್ಲ. ಈಗಲೂ ಆಗ್ತಾನೇ ಇಲ್ಲ. ಮಗು ತುಂಬ ಅಳ್ತಾ ಇದೆ, ಈಗಲೂ ಆಗ್ತಾಯಿಲ್ಲ. ತುಂಬ ಪ್ರಯತ್ನಗಳು ಮಾಡ್ತಾ ಇದ್ದಾರೆ, ಏನು ಮಾಡಿದರೂ ಆಗ್ತಾಯಿಲ್ಲ. ಈಗ ಮಗುವಿನ ಅಕ್ಕ ಬಂದು ಅಳ್ತಾ ಇದ್ದಾಳೆ, ಅವಳು ಅಳ್ತಾ ಇದ್ದಾಳೆ, ಆಗ್ತಾಯಿಲ್ಲ. ಈಗ ಮಗುವಿನ ತಂದೆ ಬರ್ತಾರೆ, ಎಷ್ಟು ಈಸಿಯಾಗಿ ಮಗುನ ಹೊರಗಡೆ ತೆಗಿತಾರೆ ನೋಡಿ. ಇದು ನಿಜವಾದ ತಂದೆಯ ಟ್ಯಾಲೆಂಟು. ಹೆಣ್ಮಕ್ಳು ಅನಾಹುತ ಆದಾಗ ಅವರಿಗೆ ಸಾಲ್ವ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಾರೆ, ಆದರೆ ಗಂಡು ಮಕ್ಕಳು ಧೈರ್ಯದಿಂದ ತಲೆ ಉಪಯೋಗಿಸಿ ಕೆಲಸ ಮಾಡ್ತಾರೆ. ಇದು ಗಂಡು ಮಕ್ಕಳ ಟ್ಯಾಲೆಂಟು ಅಲ್ವಾ? ನೀವೇ ನೋಡಿ ಗೊತ್ತಾಗುತ್ತೆ. ಆಯ್ತಲ್ವಾ? ತುಂಬ ಈಸಿ ಇತ್ತಲ್ವಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.